ಸಾಯಾಟಿಕಾ ಕೆಳಬೆನ್ನಿಯಿಂದ ಸ್ಟಾರ್ಟ್ ಆಗಿ, ಅಂದರೆ ಸೊಂಟದಿಂದ ಸ್ಟಾರ್ಟ್ ಆಗಿ ತೊಡೆಯಿಂದ ಕಾಲು ತನಕ ಸಹ ನೋವು ಬರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾ ಕಂಡು ಬರುವಂತಹ ಒಂದು ತೊಂದರೆ. ಸೊ ಈ ತೊಂದರೆಗೆ ಹೇಗೆ ಎಕ್ಸಸೈಸ್ ಮೂಲಕ ಇದನ್ನು ಗುಣಪಡಿಸ್ಕೊಳ್ಬೋದು, ಇದನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಈ ಸಾಯಾಟಿಕಾ ಅಂದರೆ ಏನು, ಇದು ಇದರ ಲಕ್ಷಣಗಳೇನು, ಇದು ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಹಾಗೂ ಇದಕ್ಕೆ ಎಕ್ಸಸೈಸನ್ನು ಹೊರತಾಗಿ ಬೇರೆ ಯಾವ ಯಾವ ಒಂದು ಟ್ರೀಟ್ಮೆಂಟ್ಗಳಿವೆ ಅಂತ ನಾನು ಆಲ್ರೆಡಿ ಅದರ ಮೇಲೆ ವಿಡಿಯೋವನ್ನು ಮಾಡಿದ್ದೇನೆ. ಆ ವಿಡಿಯೋವನ್ನು ನೀವು ಡಿಸ್ಕ್ರಿಪ್ಷನಲ್ಲಿರುವ ಲಿಂಕನ್ನು ಯೂಸ್ ಮಾಡಿ ನೋಡ್ಬೋದು. ಮೊದಲನೇದಾಗಿ ಸಯಾಟಿಕ್ ನರ್ವ್ ಗ್ಲೈಡಿಂಗ್ ಅಂತ. ಇದನ್ನು ಹೇಗೆ ಮಾಡೋದು ಅಂದರೆ ಕಂಫರ್ಟೇಬಲ್ ಪೊಸಿಷನಲ್ಲಿ ಮಲ್ಕೋಬೇಕು. ಮಲ್ಕೊಂಡು ನಿಮ್ಮ ಯಾವ ಕಡೆ ಯಾವ ಕಾಲು ಎಫೆಕ್ಟ್ ಆಗಿದೆ ನೋಡಿ, ಆ ಕಾಲನ್ನು ನಿಮ್ಮ ಎದೆಯ ಹತ್ರ ತರಬೇಕು, ಬೆಂಡ್ ಮಾಡಬೇಕು. ಮತ್ತೊಂದು ಕಾಲನ್ನು ಸ್ಟ್ರೇಟಾಗಿ ಇಟ್ಕೋಬೇಕು. ಇನ್ನು ಬೆಂಡ್ ಮಾಡಿ ನಿಮ್ಮ ಎರಡು ಕೈಗಳಿಂದ ಆ ನಿಮ್ಮ ತೊಡೆ ಏನಿದೆ, ತೊಡೆ ಹಿಂದ್ಗಡೆಯಿಂದ ನಿಮ್ಮ ಎರಡು ಕೈಗಳಿಂದ ಹಿಡಿದು ಸ್ವಲ್ಪ ಎದೆ ಹತ್ರ ತರಬೇಕು. ತಂದು ನಿಮ್ಮ ಕಾಲೇನಿದೆ, ಹಿಮ್ಮ ನಿಮ್ಮ ಮಂಡಿ ಏನಿದೆ, ಮಂಡಿನ ನೆಕ್ಸ್ಟು ನಿಧಾನವಾಗಿ ಸ್ಟ್ರೇಟ್ ಮಾಡ್ತಾ ಹೋಗಬೇಕು. ತುಂಬ ಅಂದರೆ ಇದನ್ನು ಮಾಡುವಾಗ ನಿಮ್ಮ ನರ್ವ್ ಸ್ವಲ್ಪ ಜಗ್ಗಿದಾಗೆ ಆಗ್ತದೆ, ಆದರೆ ತುಂಬ ಏನು ಪೇನ್ ಜಾಸ್ತಿ ಆಗುತ್ತೆ ಅಲ್ಲಿ ತನಕ ಮಾಡಬಾರ್ದು. ಎಲ್ಲಿ ತನಕ ನಿಮಗೆ ಆಗತ್ತೆ, ಎಲ್ಲಿ ತನಕ ನೀವು ಕಂಫರ್ಟೇಬಲ್ ಇದ್ದೀರಾ ಅಲ್ಲಿ ತನಕ ಮಾತ್ರ ಇದನ್ನು ಮಾಡಬೇಕು. ಮತ್ತು ನಿಧಾನವಾಗಿ ಕಾಲನ್ನು ಕೆಳಗಿಳಿಸ್ಬೇಕು. ಸೊ ಇದನ್ನು ನೀವು ಸ್ಟಾರ್ಟಿಂಗಿಗೆ ಐದು ರಿಪಿಟೇಷನ್ಸ್ ಅಂದರೆ ಐದು ಸಲ ಮಾಡ್ಬೋದು. ಬೆಳಗ್ಗೆ ಸಂಜೆ ಇದನ್ನು ಐದು ಸಲ ಮಾಡ್ಬೋದು. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಡೇಯಿಂದ ಒಂದು ಒಂದು ರಿಪಿಟೇಷನ್ ಅಂತ ಜಾಸ್ತಿ ಮಾಡ್ತಾ ಹೋಗ್ಬೋದು. ಹತ್ತರ ತನಕ ಅಂದರೆ ಹತ್ತು ರಿಪಿಟೇಷನ್ ತನಕ ನೀವು ಇದನ್ನು ಮಾಡ್ಬೋದು. ನೆಕ್ಸ್ಟು ಇದೇ ಎಕ್ಸಸೈಸನ್ನು ಸ್ವಲ್ಪ ಮಾಡಿಫಿಕೇಷನ್ ಮಾಡೋದು, ಅಂದರೆ ನಿಮಗೆ ಸ್ವಲ್ಪ ಬೆಟರ್ ಆಗ್ತಾ ಇದೆ ಆಗ ಏನು ಮಾಡ್ಬೋದು ಅಂದರೆ ಹೀಗೆ ನೀವು ಕಾಲನ್ನು ನೇರವಾಗಿ ಕಾಲನ್ನು ಫಸ್ಟು ಬೆಂಡ್ ಮಾಡಬೇಕು, ಎದೆ ತನಕ ತಗೊಂಡು ಹೋಗಬೇಕು. ನೆಕ್ಸ್ಟ್ ಎರಡು ಕೈಗಳಿಂದ ನಿಮ್ಮ ಮಂಡಿಯಿಂದ ಕವರ್ ಮಾಡಬೇಕು. ನೆಕ್ಸ್ಟು ಅದನ್ನು ಏನು ಮಂಡಿ ಇದೆ ಅದನ್ನು ಸ್ಟ್ರೇಟ್ ಮಾಡಿ ನಿಮ್ಮ ಪಾದ ಏನಿದೆ ಪಾದವನ್ನು ನಿಮ್ಮ ಕಡೆ ಬೆಂಡ್ ಮಾಡಬೇಕು. ಸೊ ಹೀಗೆ ಬೆಂಡ್ ಮಾಡಿ ಮತ್ತು ನೇರ ಮಾಡೋದು, ಬೆಂಡ್ ಮಾಡೋದು, ನೇರ ಮಾಡೋದು, ಹೀಗೆ ಇದನ್ನು ಐದು ಸಲ ಮಾಡಿ ಮತ್ತೆ ಕಾಲನ್ನು ಕೆಳಗೆ ತಗೊಂಡು ಹೋಗಬೇಕು. ಸೊ ಇದನ್ನು ಕೂಡ ನೀವು ಯಾವಾಗ ನಿಮ್ಮ ನೋವು ಒಂದು ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ, ಆಗ ಈ ಈ ಏನು ಮಾಡಿಫಿಕೇಷನ್, ಈ ಚೇಂಜ್ ಏನಿದೆ, ಪಾದ ಮೇಲೆ ಕೆಳಗೆ ಮಾಡೋದೇನಿದೆ ಅದನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಅದೇನು ಮಾಡುತ್ತೆ ಅಂದರೆ ಈ ಸಯಾಟಿಕ್ ನರ್ವ್ ಏನಿದೆ ಅದೆಲ್ಲಾದರೂ ಮಧ್ಯ ಸಿಕ್ಕಿ ಹಾಕ್ಕೊಂಡಿದ್ರೆ ಅಥವಾ ಯಾವ್ದ್ರಿಂದಾದ್ರೂ ಕಂಪ್ರೆಸ್ ಆಗ್ತಾ ಇದ್ದರೆ ಅದು ಕರೆಕ್ಟಾಗಿ ಮೂವ್ ಮಾಡಲ್ಲ. ಸೊ ಈ ನರ್ವ್ ಗ್ಲೈಡ್ ಮಾಡೋದ್ರಿಂದ ಏನಾಗುತ್ತೆ, ನರ್ವ್ ಗ್ಲೈಡಿನ ಎಕ್ಸಸೈಸ್ ಮಾಡೋದ್ರಿಂದ ಅದು ಫ್ರೀಯಾಗಿ ಮೂವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಿಮಗೆ ಇದು ಏನು ಏನು ಸ್ಟಕ್ ಆಗಿದೆ ಅದರಿಂದಾಗಿ ನಿಮಗೆ ಏನು ಪೇನ್ ಬರ್ತಾ ಇದೆ ಅಥವಾ ನಮ್ನೆಸ್ ಅಂದರೆ ನಿಮಗೆ ಮುಟ್ಟಿದ್ರೆ ಸಹ ಗೊತ್ತಾಗ್ತಾ ಇಲ್ಲ ಅಥವಾ ಫೀಲ್ ಆಗ್ತಾ ಇಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಇನ್ನು ಟಿಂಗ್ಲಿಂಗ್ ಅಂದರೆ ಚುಚ್ಚೋ ಥರ ಏನು ನೋವಿದೆ ನೋಡಿ, ಅದನ್ನು ಕೂಡ ಈ ಎಕ್ಸಸೈಸ್ ಎಕ್ಸಸೈಸ್ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಸೊ ಒಂದು ಗಮನಿಸಬೇಕಂತ ವಿಷಯ ಏನಂದರೆ, ಇದನ್ನು ನೀವು ಹಂತ ಹಂತವಾಗಿ ಮಾಡ್ತಾ ಹೋಗಬೇಕು. ಮತ್ತು ಯಾವುದಾದ್ರೂ ಮೂಮೆಂಟಲ್ಲಿ ನೋವು ತುಂಬ ಜಾಸ್ತಿ ಆಯಿತು ಅಂದರೆ ಸ್ಟಾಪ್ ಮಾಡಿಬಿಡಬೇಕು. ಫೋರ್ಸ್ ಮಾಡಿ ನೆಕ್ಸ್ಟ್ ನೀವು ಕಾಲನ್ನು ಮೇಲೆ ತಗೊಂಡು ಹೋಗೋದಿರ್ಬೋದು ಅಥವಾ ಬೆಂಡ್ ಮಾಡೋದನ್ನು ಮಾಡಬಾರ್ದು. ಸೊ ನೆಕ್ಸ್ಟ್ ಒಂದು, ಇದನ್ನು ನಾವು ಮೆಕೆನ್ಸಿ ಎಕ್ಸಸೈಸ್ ಹೇಳ್ತೀವಿ ಅಥವಾ ಪ್ರೋನ್ ಆನ್ ಎಲ್ಬೋ ಅಂತ ಹೇಳ್ತೀವಿ. ಸೊ ಈ ಎಕ್ಸಸೈಸ್ ಏನು ಮಾಡುತ್ತೆ ಅಂದರೆ, ನಿಮಗೆ ಡಿಸ್ಕ್ ಏನಾದರೂ ಬಲ್ಜ್ ಆಗಿ ನಿಮ್ಮ ಸಯಾಟಿಕ್ ನರ್ವ್ ಏನು ಏನಾದರೂ ಕಂಪ್ರೆಸ್ ಆಗ್ತಾ ಇದ್ದರೆ ಅಥವಾ ಕ ಸಯಾಟಿಕ್ ನರ್ವ್ ಮೇಲೆ ಒತ್ತಡ ಬೀಳ್ತಾ ಇದ್ದರೆ ಈ ಡಿಸ್ಕ್ ಬಲ್ಜ್ ಏನಾಗಿದೆ ಅದನ್ನು ಒಳಗೆ ಕಳಿಸೋದು, ಅಂದರೆ ಡಿಸ್ಕ್ ಹೊರಗೆ ಏನು ಬಂದಿದೆ ನೋಡಿ ಅದನ್ನು ಒಳಗೆ ಕಳಿಸೋದಕ್ಕೆ ಈ ಎಕ್ಸಸೈಸ್ ಹೆಲ್ಪ್ ಆಗುತ್ತೆ. ಸೊ ಈ ಎಕ್ಸಸೈಸನ್ನು ಹೇಗೆ ಮಾಡೋದಂದರೆ, ನೀವು ಮಂಚದ ಮೇಲೆ ಅಥವಾ ಬೆಡ್ ಮೇಲೆ ಉಲ್ಟಾ ಮಲಗಬೇಕು, ಅಂದರೆ ನಿಮ್ಮ ಹೊಟ್ಟೆಯ ಮೇಲೆ ಮಲ್ಕೊಳ್ಬೇಕು. ಮಲ್ಕೊಂಡು ಇಡೀ ದೇಹವು ಕೂಡ ನಿಮ್ಮ ಮಂಚಕ್ಕೆ ಬೆಡ್ಡಿಗೆ ತಾಕೊಂಡಿರತ್ತಲ್ವ. ನೆಕ್ಸ್ಟು ನಿಧಾನವಾಗಿ ಎರಡು ಕೈಗಳನ್ನು ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡು ಇಡೀ ದೇಹ ಏನು ನಿಮ್ಮ ಬೆಡ್ಡಿಗೆ ತಾಗಿದೆ ಈಗ ನಿಧಾನವಾಗಿ ಏಳಿಸಬೇಕು. ಎಲ್ಲಿ ತನಕ? ನಿಮ್ಮ ಎದೆ ತನಕ ಮಾತ್ರ, ಅಲ್ಲಿಂದ ಮೇಲೆ ಅದು ಏಳಬಾರ್ದು. ನಿಧಾನವಾಗಿ ನಿಮ್ಮ ಕೈಯಿಂದ ಸಪೋರ್ಟಿಂದ ನೀವು ನಿಧಾನವಾಗಿ ಮೇಲೆ ಎದ್ದೇಳಬೇಕು. ಇದನ್ನು ನೀವು ಫೈವ್ ಟು ಟೆನ್ ಸೆಕೆಂಡ್ಸ್ ಏನಿದೆ ಹಾಗೆ ಹಿಡ್ಕೊಳ್ಬೇಕು, ಕೆಳಗೆ ಬರಬಾರ್ದು. ಸೊ ಹೀಗೆ ಹಿಡ್ಕೊಂಡು ಫೈವ್ ಟು ಟೆನ್ ಸೆಕೆಂಡ್ಸ್ ಇದ್ದು ನೆಕ್ಸ್ಟು ನಿಧಾನವಾಗಿ ಕೆಳಗೆ ಬರಬೇಕು. ಸೊ ಈ ಎಕ್ಸಸೈಸ್ ಏನಿದೆ, ನಿಮ್ಮ ನೋವು ಏನು ಕಾಲು ತನಕ ಹೋಗಿದೆ ನೋಡಿ, ಅದು ಕಾಲ್ ಅಂದರೆ ಅದು ಕಡಿಮೆ ಆಗ್ತಾ ಬರುತ್ತೆ, ಕಾಲು ತನಕ ಹೋಗಿದ್ದು ಮೇಲ್ ಬರ್ತಾ ಹೋಗುತ್ತೆ, ಸೆಂಟ್ರಲೈಸೇಷನ್ ಅಂತ ಹೇಳ್ತೀವಿ. ಸೊ ಇದು ನಿಮ್ಮ ಡಿಸ್ಕ್ ಬಲ್ಜ್ ಏನಾಗಿದೆ, ಆ ಬಲ್ಜ್ ಆಗಿರೋದಕ್ಕೆ ಇದು ಒಂದು ಉತ್ತಮವಾದ ಎಕ್ಸಸೈಸ್ ಇದು. ಇದನ್ನು ಸಹ ನೀವು ಬೆಳಗ್ಗೆ ಐದು ಸಲ ಮತ್ತು ಸಂಜೆ ಐದು ಸಲ ಮಾಡ್ಬೋದು. ಹೀಗೆ ಇನ್ಕ್ರೀಸ್ ದಿನಕ್ಕೆ ಒಂದರಂತೆ ಜಾಸ್ತಿ ಮಾಡ್ತಾ ಹತ್ತು ಹತ್ತರ ತನಕ ಮಾಡ್ಬೋದು. ಅಂದರೆ ಬೆಳಗ್ಗೆ ಹತ್ತು ಸಲ, ಸಂಜೆ ಹತ್ತು ಸಲ. ಏನು ಹೇಳ್ತೀರಾ ನೋಡಿ, ಆಗ ಇದನ್ನು ಐದರಿಂದ ಹತ್ತು ಸೆಕೆಂಡ್ಗಳ ಕಾಲ ಹಾಗೆ ಹಿಡ್ಕೋಬೇಕು. ಸೊ ಮತ್ತೇನಂದರೆ, ನೀವು ಏನು ಹೀಗೆ ಕೈಯನ್ನು ಇಟ್ಟು ಹೇಳ್ತಾ ಇದ್ದೀರಾ, ನಿಮ್ಮ ಸೊಂಟದಲ್ಲಿ ನಿಮಗೆ ಸ್ಟ್ರೆಚ್ ಗೊತ್ತಾಗತ್ತೆ. ಅಂದರೆ ಸೊಂಟದಲ್ಲಿ ಏನೋ ಒಂಥರ ರಿಲೀಫ್ ನಿಮಗೆ ಫೀಲ್ ಆಗತ್ತೆ ಈ ಎಕ್ಸಸೈಸ್ ಮಾಡುವಾಗ. ಸೊ ಏನಾದರೂ ಒಂದು ವೇಳೆ ಇದನ್ನು ಮಾಡುವಾಗ ನಿಮಗೆ ನೋವು ಜಾಸ್ತಿ ಆದಲ್ಲಿ ಈ ಎಕ್ಸಸೈಸ್ನ ತಕ್ಷಣವಾಗಿ ನಿಲ್ಲಿಸಬೇಕು, ಕಂಟಿನ್ಯೂ ಮಾಡ್ಬೋದು, ಮಾಡಬಾರ್ದು. ಆದರೆ ನಾರ್ಮಲಿ ನಿಮಗೆ ಈ ಎಕ್ಸಸೈಸ್ ಮಾಡುವಾಗ ಡಿಸ್ಕ್ ಬಲ್ಜಿಂದ ಏನಾದರೂ ನಿಮಗೆ ಸಯಾಟಿಕ್ ಪೇನ್ ಬರ್ತಾ ಇದ್ದರೆ ನಿಮಗೆ ಡೆಫಿನೆಟ್ಲಿ ನಿಮಗೆ ರಿಲೀಫ್ ಅನಿಸುತ್ತೆ ಈ ಎಕ್ಸಸೈಸ್ ಮಾಡಿದ ತಕ್ಷಣ. ಆಗಿಂದ ಆದ ತಕ್ಷಣ ನಿಮಗೆ ಅದು ಗೊತ್ತಾಗುತ್ತೆ.
ನೆಕ್ಸ್ಟು ಪೈರಿಫಾರ್ಮಿಸ್ ಸ್ಟ್ರೆಚ್ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಆಗ ಈಗಾಗಲೇ ಹೇಳಿದ್ದೇನೆ. ನಾರ್ಮಲಿ ಸಯಾಟಿಕ್ ಪೇನ್ ಏನಿದೆ, ಈ ಸಯಾಟಿಕ್ ನರ ನರದ ಏನು ನೋವಿದೆ, ಅದು ನಾರ್ಮಲಿ ಒಂದು ಡಿಸ್ಕ್ ಬಲ್ಜ್ ಅಥವಾ ನಿಮ್ಮ ಸೊಂಟದಲ್ಲಿ ಏನಾದರೂ ಕಂಪ್ರೆಷನ್ ಕಂಪ್ರೆಷನ್ ಆಗ್ತಾ ಇದ್ದರೆ ಅಥವಾ ಏನಾದರೂ ತೊಂದರೆ ಇದ್ದರೆ ಬರ್ಬೋದು. ಎರಡನೇದಾಗಿ ಪೈರಿಫಾರ್ಮಿಸ್ ಏನು ಮಸಲ್ ಇದೆ, ಆ ಮಸಲ್ ಮೇಲಿಂದ ಮಧ್ಯದಲ್ಲಿ ಅಥವಾ ಕೆಳಗಿಂದ ಈ ನರ ಪಾಸ್ ಆಗುತ್ತೆ. ಯಾವಾಗ ಈ ಮಸಲ್ ಟೈಟ್ ಆಗುತ್ತೆ ಅಥವಾ ಇನ್ಫ್ಲಮೇಷನ್ ಆಗುತ್ತೆ ಅಥವಾ ಈ ಮಸಲಲ್ಲಿ ಮಸಲಲ್ಲಿ ಏನಾದರೂ ತೊಂದರೆ ಆದಾಗ ನಿಮಗೆ ಈ ಸಯಾಟಿಕ್ ನೋವು ಪೇನ್ ಬರೋ ಚಾನ್ಸಸ್ ಉಂಟು. ಸೊ ಈ ಮಸಲನ್ನು ಸ್ಟ್ರೆಚ್ ಮಾಡೋದೇನಿದೆ ಅದು ಅಂದರೆ ಟೈಟ್ ಆದರೆ ಅದನ್ನು ಹಿಗ್ಗಿಸೋದು ಅದು ತುಂಬ ಇಂಪಾರ್ಟೆಂಟ್. ಸೊ ಈ ಎಕ್ಸಸೈಸಲ್ಲಿ ಪೈರಿಫಾರ್ಮಿಸ್ ಏನು ಮಸಲ್ ಇದೆ, ಅದೊಂದು ಮಾಂಸಖಂಡ, ಅದು ಸ್ಟ್ರೆಚ್ ಆಗುತ್ತೆ. ಸೊ ನಿಮ್ಗೇನಾದರೂ ಅದರಿಂದ ಕಂಪ್ರೆಷನ್ ಆಗಿ ನೋವು ಬರ್ತಾ ಇದ್ದರೆ ಅದು ಕಡಿಮೆ ಆಗುತ್ತೆ. ಸೊ ಈ ಎಕ್ಸಸೈಸನ್ನು ಹೇಗೆ ಮಾಡೋದಂದರೆ ಕಂಫರ್ಟೇಬಲ್ ಪೊಸಿಷನಲ್ಲಿ ಮಲ್ಕೋಬೇಕು, ಎರಡು ಮಂಡಿಯನ್ನು ಬೆಂಡ್ ಮಾಡಬೇಕು, ಅಂದರೆ ನೀಗಳ ನೀಸ್ಗಳನ್ನ ಬೆಂಡ್ ಮಾಡಬೇಕು. ನೆಕ್ಸ್ಟು ನಿಧಾನವಾಗಿ ನಿಮಗೆ ಯಾವ ಸೈಡಲ್ಲಿ ನೋವಿದೆ ನೋಡಿ, ಯಾವ ಕಡೆ ನೋವಿದೆ ಆ ಕಾಲನ್ನು ಮತ್ತೊಂದು ಕಾಲ ಮೇಲೆ ಹಾಕಬೇಕು. ಯಾವ ಕಡೆ ನೋವಿದೆ ಆ ಕಾಲನ್ನು ಮತ್ತೊಂದು ಕಾಲ ಮೇಲೆ ಹಾಕಬೇಕು. ಹಾಕಿ ಯಾವ ಕಡೆ ನೋವಿಲ್ಲ ನೋಡಿ ಆ ಕಡೆಯ ಏನು ನಿಮ್ಮ ತೊಡೆ ಇದೆ, ತೊಡೆಯನ್ನು ಎರಡು ಕೈಯಿಂದ ಗ್ರ್ಯಾಬ್ ಮಾಡಿ, ಅಂದರೆ ಹಿಡ್ಕೊಂಡು ನಿಧಾನವಾಗಿ ನಿಮ್ಮ ಎದೆಯ ಹತ್ರ ಎಳ್ಕೋಬೇಕು, ನಿಧಾನವಾಗಿ ಎದೆ ಹತ್ರ ಎಳ್ಕೋಬೇಕು. ಆಗ ನಿಮಗೆ ನಾರ್ಮಲಿ ಏನು ನೋವಿದೆ ನೋಡಿ ಆ ಸೈಡಿನ ಇಲ್ಲಿ ಒಂದು ಎಡಗಡೆ ಮಸಲ್ ಏನಿದೆ ಅದು ನಿಮಗೆ ಸ್ಟ್ರೆಚ್ ಆಗೋದು ಎಳೆದ ಹಾಗೆ ಅನಿಸುತ್ತೆ, ನಾರ್ಮಲಿ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಪೈರಿಫಾರ್ಮಿಸ್ ಸ್ಟ್ರೆಚ್, ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾವಾಗ ಸಯಾಟಿಕ್ ನೋವು ಪೇ ನರ್ವ್ ಪೇನ್ ಏನಿದೆ ಅದು ಏನಾದರೂ ಈ ಪೈರಿಫಾರ್ಮಿಸ್ ಮಸಲ್ ಏನಾದರೂ ಪ್ರಾಬ್ಲಮ್ ಆಗಿ ಬರ್ತಾ ಇದ್ದರೆ ಇದು ಸ್ಟ್ರೆಚ್ ಆಗಿ ನಿಮಗೆ ರಿಲೀಫ್ ಆಗುತ್ತೆ. ಸೊ ನಾರ್ಮಲಿ ಇದನ್ನು ನೀವು ಏನು ಗ್ರ್ಯಾಬ್ ಮಾಡಿ ಎದೆ ಹತ್ರ ತರ್ತೀರ ನೋಡಿ, ಹೀಗೆ ತಂದು ಇಪ್ಪತ್ತು ಸೆಕೆಂಡ್ ಸೆಕೆಂಡ್ಗಳ ಕಾಲ ಹಾಗೆ ಹಿಡ್ಕೋಬೇಕು. ನಾರ್ಮಲಿ ಅಂದರೆ ನಾವು ಮೂವತ್ತು ಸೆಕೆಂಡ್ಗಳ ಕಾಲ ಹಿಡ್ಕೊ ಹಿಡ್ಕೋಬೇಕು. ಆದರೆ ಸ್ಟಾರ್ಟಿಂಗ್ ನೀವು ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿ ಮತ್ತೆ ದಿನ ದಿನ ಹೋದಾಗೆ ಮೂವತ್ತು ಸೆಕೆಂಡ್ಗಳ ಕಾಲ ಹಾಗೆ ಹಿಡ್ಕೋಬೇಕು, ಮತ್ತು ನಿಧಾನವಾಗಿ ಬಿಡಬೇಕು. ಇದನ್ನು ಮೂರು ಸಲ ಮಾಡ್ಬೋದು, ಬೆಳಗ್ಗೆ ಮೂರು ಸಲ, ಸಂಜೆ ಮೂರು ಸಲ ಇದನ್ನು ಮಾಡ್ಬೋದು. ನೆಕ್ಸ್ಟು ಸುಪೈನ್ ಸ್ಪೈನಲ್ ಸ್ಟ್ರೆಚ್ ಅಂತ. ಇದೇನು ಮಾಡೋದು ಅಂದರೆ ಇದು ಸಹ ನೀವು ಕಂಫರ್ಟೇಬಲ್ ಪೊಸಿಷನಲ್ಲಿ ಮಲ್ಕೋಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನಿಮಗೆ ಯಾವ ಕಡೆ ನೋವಿದೆ ಆ ಕಡೆಯ ಏನು ಕಾಲಿದೆ ಅದನ್ನು ಮಂಡಿಯನ್ನು ನಿಮ್ಮ ಕಡೆ ಸ್ವಲ್ಪ ಎಳ್ಕೋಬೇಕು. ಎಳ್ಕೊಂಡು ಮತ್ತೊಂದು ಕೈ ಏನಿದೆ ಮತ್ತೊಂದು ಕೈಯಿಂದ ನಿಧಾನವಾಗಿ ಅಪೋಸಿಟ್ ಸೈಡಲ್ಲಿ ಅದನ್ನು ಎಳಿಬೇಕು. ಮತ್ತು ಈ ಕೈ ಏನಿದೆ ಅದು ಹಾಗೆ ನಿಮ್ಮ ನೆಲದ ಮೇಲಿರಬೇಕು, ಮತ್ತು ನೀವು ಈ ಸೈಡ್ ಸ್ವಲ್ಪ ಟರ್ನ್ ಆಗಿ ಇರಬೇಕು. ಇದು ಏನು ಮಾಡುತ್ತೆ ಅಂದರೆ ನಿಮ್ಮ ಬ್ಯಾಕ್ ಏನಿದೆ ಅದನ್ನು ಸ್ಟ್ರೆಚ್ ಮಾಡುತ್ತೆ. ಅದರೊಟ್ಟಿಗೆ ನಿಮಗೆ ನೋವೇನಿದೆ ನೋಡಿ, ನೋವು ಏನು ಟೈಟ್ನೆಸ್ಸಿಂದ ಬರ್ತಾ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ಈ ಎಕ್ಸಸೈಸನ್ನು ಸಹ ನೀವು ಏನು ನೀವು ಹೀಗೆ ಕಾಲನ್ನು ಎಳೆದು ಇದನ್ನು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳ ಕಾಲ ಹಾಗೆ ಹಿಡ್ಕೋಬೇಕು. ಮತ್ತು ಇದರೊಟ್ಟಿಗೆ ಇದನ್ನು ನೀವು ಮೂರಿಂದ ನಾಲ್ಕು ಸಲ ಇದನ್ನು ಮಾಡ್ಬೋದು. ಇದನ್ನು ಬೆಳಗ್ಗೆ ಮತ್ತು ಸಂಜೆ ನೀವು ಮೂರಿಂದ ನಾಲ್ಕು ಸಲ ಇದನ್ನು ಮಾಡ್ಬೋದು. ಇದು ಮೇನ್ಲಿ ನಿಮ್ಮ ಸ್ಪೈನಲ್ ಮೊಬಿಲಿಟಿ, ಏನು ಟೈಟ್ನೆಸ್ಸಿಂದಾಗಿ ಅಥವಾ ನೋವಿನಿಂದಾಗಿ ನಿಮ್ಮ ಸೊಂಟವನ್ನು ಅಥವಾ ಕೆಳಬೆನ್ನನ್ನು ಮೂವ್ ಮಾಡ್ತಾ ಇಲ್ಲ ನೋಡಿ, ಆಗ ಅದು ಗಟ್ಟಿಯಾಗಿಬಿಡುತ್ತೆ, ಅಂದರೆ ಟೈಟಾಗಿ ನೋವು ಜಾಸ್ತಿ ಆಗುತ್ತೆ. ಸೊ ಇದು ಇಂಪ್ರೂವ್ ಮಾಡುತ್ತೆ ನಿಮ್ಮ ಮೊಬಿಲಿಟಿ ಏನಿದೆ ಅಥವಾ ನಿಮ್ಮ ಮೂವ್ಮೆಂಟ್ಸ್ ಏನಿದೆ ಅದನ್ನು ಈ ಎಕ್ಸಸೈಸ್ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟ್ ಒಂದು ಲಂಬಾರ್ ರೊಟೇಷನ್ ಫಾರ್ ಸಾಯಾಟಿಕಾ ಅಂತ. ಇದು ನಿಮಗೆ ಇದು ಕೂಡ ಸ್ಟ್ರೆಚ್ ಮಾಡುತ್ತೆ. ನಿಮ್ಮ ಕೆಳ ಸೊಂಟ ಏನಿದೆ ಬೆನ್ನು ಅದನ್ನು ಸ್ಟ್ರೆಚ್ ಮಾಡಿ ಏನು ನೋವಿನಿಂದಾಗಿ ನೀವು ಮೂವ್ ಮಾಡ್ತಾ ಇಲ್ಲ ನೋಡಿ, ಇದು ನಿಮಗೆ ಅದು ಹಿಗ್ಗಿಸುತ್ತೆ, ಅಂದರೆ ಸ್ಟ್ರೆಚ್ ಮಾಡುತ್ತೆ. ಮತ್ತು ಏನಾದರೂ ಕಂಪ್ರೆಷನ್ ಇದ್ದರೆ ಅಥವಾ ಸ್ಟಿಫ್ನೆಸ್ಸಿಂದಾಗಿ ಏನಾದರೂ ಕಂಪ್ರೆಷನ್ಸ್ ಆಗ್ತಾ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಇದರಲ್ಲಿ ಏನು ಮಾಡಬೇಕಂದ್ರೆ ನಿಧಾನವಾಗಿ ನಿಮ್ಮ ನೀವು ಫಸ್ಟ್ ಕಂಫರ್ಟಬಲ್ ಪೊಸಿಷನಲ್ಲಿ ಮಲ್ಕೊಳ್ಬೇಕು. ನೆಕ್ಸ್ಟು ನಿಧಾನವಾಗಿ ಎರಡು ಮಂಡಿಯನ್ನು ಬೆಂಡ್ ಮಾಡಬೇಕು, ಅಂದರೆ ಎರಡು ನೀಸ್ಗಳನ್ನು ಬೆಂಡ್ ಮಾಡಬೇಕು. ಬೆಂಡ್ ಮಾಡಿ ನಿಧಾನವಾಗಿ ಒಂದು ಕಡೆ ನೀವು ತಿರುಗಬೇಕು. ಆದರೆ ನಿಮ್ಮ ಮೇಲಿನ ಬಾಡಿ ಏನಿದೆ ನೋಡಿ, ಇಲ್ಲಿಂದ ತಲೆ ತನಕ ನೀವು ಒಂದು ಸೈಡ್ ತಿರುಗಬೇಕು, ಕಾಲಿಂದ ಇನ್ನೊಂದು ಸೈಡ್ ಮತ್ತೊಂದು ಸೈಡ್ ನಿಧಾನವಾಗಿ ಸ್ಟ್ರೆಚ್ ಮಾಡಬೇಕು. ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಸೊಂಟದಲ್ಲಿ ಅಥವಾ ಬೆನ್ನಲ್ಲಿ ಎಳ್ದಾಗೆ ಅನಿಸುತ್ತೆ, ನೋವು ಜಾಸ್ತಿ ಆಗಲ್ಲ, ಬಟ್ ಅದೇನೋ ಸ್ಟ್ರೆಚ್ ಆದಾಗೆ ಅನಿಸುತ್ತೆ, ಏನೋ ಹಿಗ್ಗಿಸಿದಾಗೆ ಅನಿಸುತ್ತೆ. ಸೊ ಈ ಈ ಎಕ್ಸಸೈಸ್ ಕೂಡ ನೀವು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ಗಳ ಕಾಲ ಹಾಗೆ ಹಿಡ್ಕೋಬೇಕು. ಮತ್ತು ಇದನ್ನು ಎರಡರಿಂದ ಮೂರು ಸಲ ಮಾಡ್ಬೋದು. ಈ ಸಾಯಾಟಿಕಾ ಏನಿದೆ ಇದರಲ್ಲಿ ಎಕ್ಸಸೈಸ್ಗಳ ಪಾತ್ರ ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ ನಾರ್ಮಲಿ ಇದು ಡಿಸ್ಕ್ ಬಲ್ಜಿನಿಂದಾಗಿ ಅಥವಾ ಸೊಂಟದಲ್ಲಿ ಏನಾದರೂ ಪ್ರಾಬ್ಲಮ್ ಆಗೋದ್ರಿಂದ ಬರುವಂಥದ್ದು, ಅಥವಾ ಪೈರಿಫಾರ್ಮಿಸ್ ಏನಿದೆ ಆ ಮಸಲ್ ಟೈಟ್ನೆಸ್ ಆಗಿ ಬರುವಂಥದ್ದು. ಆದ್ರಿಂದಾಗಿ ಈ ಎಕ್ಸಸೈಸ್ಗಳಿಂದ ಅದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಅದರೊಟ್ಟಿಗೆ ಇನ್ನೂ ಕೆಲವೊಂದು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ಗಳಿವೆ ಏನಿದೆ ಅದನ್ನು ನಾನು ಆಲ್ರೆಡಿ ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಆ ವಿಡಿಯೋವನ್ನು ಕೂಡ ಕೂಡ ರೆಫರ್ ಮಾಡಿ ಇದೆಲ್ಲದನ್ನು ಸೇರಿಸಿ ಒಂದು ನೀವು ಮ್ಯಾನೇಜ್ಮೆಂಟ್ ಅವ್ರ ಟ್ರೀಟ್ಮೆಂಟ್ಗಳನ್ನು ಅಥವಾ ಮನೆಯಲ್ಲಿ ಮಾಡೋದ್ರಿಂದ ನಿಮಗೆ ಈ ಸಾಯಾಟಿಕಾ ಪೇನ್ ಏನಿದೆ, ಏನು ಕಾಲು ತನಕ ಹೋಗ್ತಾ ಇದೆ, ನಿಮಗೆ ಇಂಪ್ರೂವ್ಮೆಂಟ್ ಖಂಡಿತವಾಗಿ ಕಾಣಿಸುತ್ತೆ. ಸೊ ಈ ಎಕ್ಸಸೈಸ್ ಏನಿದೆ ಅದನ್ನು ಕಂಟಿನ್ಯೂ ಆಗಿ ಮಾಡೋದು ಇಂಪಾರ್ಟೆಂಟ್. ಸೊ ಬೆಳಗ್ಗೆ ಸಂಜೆ ಕಂಟಿನ್ಯೂ ಆಗಿ ಬಿಡದಾಗೆ ಮಾಡುವುದು ವೆರಿ ಇಂಪಾರ್ಟೆಂಟ್. ಸೊ ಈ ವಿಡಿಯೋದಿಂದಾಗಿ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.